ಅಕ್ಷಯ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ತಾಲೂಕಿನಿಂದ ಕಾಳಾಪುರ ಮಾರ್ಗವಾಗಿ ಪೂಲಭಾವಿ ಕ್ರಾಸ್ನಿಂದ ಗೋನವಾಟ್ಲ ತಾಂಡದವರೆಗೆ ಹೋಗುವಂಥ ಡಾಂಬರೀಕರಣ ರಸ್ತೆಯು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಲಾಗುತ್ತಿದೆ. ಡಾಂಬರೀಕರಣ ರಸ್ತೆಯು ಸರಿಯಾಗಿ ಮಾಡದೆ, ಅಂದಾಜು ಪತ್ರಿಕೆಯಂತೆ ಮಾಡದೆ ಬೇಕಾಬಿಟ್ಟಿ ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಗುತ್ತಿಗೆದಾರರು ಯಾವುದೇ ರೀತಿ ಗುಣಮಟ್ಟದ ಮಾಡದೆ ರಸ್ತೆಯನ್ನು ಸರಿಯಾಗಿ ನಿರ್ವಹಣೆ, ಸರಿಯಾಗಿ ಸಮತಟ್ಟವಾಗಿ ಗುಣಮಟ್ಟದಿಂದ ಮಾಡುತ್ತಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಇದರ ಕುರಿತು ನಮ್ಮ ಅಕ್ಷಯ್ ನ್ಯೂಸ್ ಚಾನಲ್ ಭೇಟಿ ನೀಡಿ ಸ ಭೇಟಿ ನೀಡಿದಾಗ ಸರಿಯಾಗಿ ಕಂಕರ ಹಾಕದೆ ಮತ್ತು ಸಣ್ಣ ಪುಟ್ಟ ಎಸ್ಟಿಮೇಟ್ ತಕ್ಕಂತೆ ಕಂಕರ ಹಾಕದೆ ಕಾಮಗಾರಿ ಮಾಡಲಾಗುತ್ತಿದೆ ಎಂಬುದು ಗೊತ್ತಾಗಿದೆ. ಮತ್ತು ಕಾಮ ಕಾಮಗಾರಿ ರಸ್ತೆಯ ಪಕ್ಕದಲ್ಲಿ ಮಣ್ಣು, ರಸ್ತೆಯ ಪಕ್ಕದಲ್ಲಿರುವ ಮಣ್ಣನ್ನು ತೆಗೆದು ರಸ್ತೆಯಲ್ಲಿ ಹಾಕಲಾಗುತ್ತಿದೆ. ಇದರ ಕುರಿತು ಅಧಿಕಾರಿಗಳು ಮತ್ತು ಸಂಬಂಧಿಸಿದ ಜೆಇಗಳು ಭೇಟಿ ನೀಡಿ ಗುಣಮಟ್ಟದಿಂದ ಕಾಮಗಾರಿ ಮಾಡಬೇಕು, ಗುಣಮಟ್ಟದಿಂದ ಕಾಮಗಾರಿ ಮಾಡಿಸಬೇಕೆಂಬುದು ಒತ್ತಾಯ. ರಸ್ತೆಯ ಉದ್ದಕ್ಕೂ ಸರಿಯಾದ ಸರಿಯಾಗಿ ಅಂದಾಜು ಪತ್ರಿಕೆಯಲ್ಲಿರುವಂತೆ ಕಂಕರ ಮತ್ತು ಜಲ್ಲಿ ಮಣ್ಣನ್ನು ಸರಿಯಾಗಿ ಡಾಂಬರೀಕರಣ ರಸ್ತೆಗೆ ಹಾಕದೆ ಬೇಕಾಬಿಟ್ಟಿ ಮಾಡಲಾಗುತ್ತಿದೆ. ಈ ರಸ್ತೆಯಲ್ಲಿ ಬೈಕ್ ಸವಾರರು ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ಕೂಡ ದಾಖಲಾದಂಥ ಘಟನೆ ಜರುಗಿದೆ. ಆದಷ್ಟು ಬೇಗನೆ ಗುಣಮಟ್ಟದಿಂದ ಮತ್ತು ಸರಿಯಾಗಿ ಕಾಮಗಾರಿ ಮಾಡಬೇಕು. ಕಾಮಗಾರಿ ಮಾಡುವ ವೇಳೆ ನಾಮಫಲಕ, ಸೂಚನೆ ಫಲಕಗಳನ್ನು ಅಳವಡಿಸಬೇಕು. ಕಾಮಗಾರಿಯ ಕುರಿತು ನಾಮಫಲಕವನ್ನು ರಸ್ತೆಯ ಪಕ್ಕದಲ್ಲಿ ಅಳವಡಿಸಬೇಕೆಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.